Hello everyone, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನನ್ನ ಜೊತೆ ಅತ್ತೆಯವರಿದ್ದಾರೆ. ಸೊ ಅವರು ತುಂಬಾ ಹಳೆ ಕಾಲದ ಒಂದು ಅಡುಗೆನ ಮಾಡಿ ತೋರಿಸ್ತಾ ಇದ್ದಾರೆ ನಿಮ್ಗೆ. ಸೊ ಏನ್ ಮಾಡೋದು ಹೇಗೆ ಹೇಳೋದನ್ನೆಲ್ಲ ಅವ್ರು ಹೇಳ್ತಾರೆ, ಓಕೆನಾ?
ತುಂಬ ಹಳೆ ಕಾಲದೊಂದು ಅಡುಗೆ ಹೇಳ್ತೇನೆ, ತುಂಬ ಸರಳವಾಗಿ ಮಾಡೋದು marige gojju ಹೇಳಿ. ಇದಕ್ಕೆ ಮತ್ತೇನೇ ವಿಶೇಷವಾಗಿ ಏನೂ ಬೇಕಾಗೋದಿಲ್ಲ. ಮೊಸರು, ಹಸಿಮೆಣಸು, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೆಲವಷ್ಟು ಸಾಮಾನಿಗೆಲ್ಲ ಹಾಕುವಾಗ ಮಾಡುವಾಗ ತೋರಿಸ್ತೇನೆ ನಿಮಗೆ, ಅದನ್ನು ನೋಡಿ.
ಇನ್ನು ಕೆಲವಷ್ಟು
ಯಾರು ಮಾಡ್ಬೋದು, ನೀವು ಜಾಬಿಗೆ ಹೋಗೋರು ಇರ್ಬೋದು, ದಿಢೀರ್ ಯಾರಾದರೂ ಬಂದರೆ ಏನಾದರೂ ಮೊಸರು ಹಾಕಿದ ಪದಾರ್ಥ ಮಾಡಬೇಕು ಅಂದರೆ ಅದಕ್ಕೆ ಇದನ್ನು ಮಾಡ್ಬೋದು.
ಇದನ್ನ ಮಾಡ್ಬೋದು ನೀವು.
ಅದಕ್ಕೆ ಹಾಂ, ಈಗ ನಾನು ಆ ಪದಾರ್ಥ ಮಾಡಿ ತೋರಿಸ್ತೇನೆ, ನೀವು ನೋಡಿ ಊಟ ಮಾಡಿ ಆಮೇಲೆ ಏನಾಗಿದೆ ಹೇಳಿ ನೀವು ಕಮೆಂಟ್ ಹಾಕಿ.
ಹೇಗ್ ಮಾಡೋದು ಅಂತ ಈಗ ನೋಡ್ತಾ ಹೋಗೋಣವಾ? ಈಗ ನೋಡಿ, ಅತ್ತೆಯವರು ಸ್ಟಾರ್ಟ್ ಮಾಡಿದ್ದಾರೆ, ಹೇಗೆ ಮಾಡೋದು ಅಂತ ನೋಡ್ಕೊಳ್ತಾ ಹೋಗೋಣ, ಏನೇನೆಲ್ಲ ಸಾಮಗ್ರಿಗಳು ಬೇಕು ಅಂತ.
ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಬೇಕು ಫಸ್ಟು. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಸಾಕು. ಬಿಳೆ ಎಳ್ಳು,
ಬಿಳೆ ಎಳ್ಳು ಜಾಸ್ತಿ ಒಂದು ಸ್ವಲ್ಪ.
ಹ್ಞೂ ಬಿಳೆ ಎಳ್ಳು ಜಾಸ್ತಿ, ಉದ್ದಿನಬೇಳೆ ಸ್ವಲ್ಪ, ಸ್ವಲ್ಪ ಸಾಸಿವೆ ಕಾಳು, ಹಸಿಮೆಣಸು, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸು, ಬೆಳ್ಳುಳ್ಳಿ, ಇದಿಷ್ಟು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ತುಂಬ ಸುಲಭ ಇದು ಮಾಡೋದು. ಇಷ್ಟು ಹಾಕಿ ಹುರ್ಕೊಂಡು ಆಮೇಲೆ ಈಗ ಇದ್ರ ಜಜ್ಜಿ ಹೇಗೆ ಹೇಳಿ ತೋರಿಸ್ತೇನೆ ನೋಡಿ. ನಮ್ಮ ಕಾಲದಲ್ಲೆಲ್ಲ ಹಳೆ ಹಳೆ ಅಡುಗೆ ಅಡುಗೆನೇ ತುಂಬ ನಮಗೆ ದಿಢೀರ್ ಮಾಡೋದು, ಎಲ್ಲ ಮನೆಯಲ್ಲೇ ಇದ್ದಿದ್ದೆಲ್ಲ ಹುಡುಕಿ ಅಡುಗೆ ಮಾಡೋದು. ಈಗಿನ ಹಾಗೆ ಪೇಟೆಗೆ ಹೋಗಬೇಕು, ತರಕಾರಿ ತರಬೇಕು ಹೇಳೋದಿಲ್ಲಾಗಿತ್ತು. ಎಲ್ಲ ಇದನ್ನೇ ಮಾಡಿದರೆ ರುಚಿ ರುಚಿಯಾಗಿ ಊಟ ಮಾಡ್ಬೋದು. ತಂಪಾಗಿ ಮನೆಯಲ್ಲೇ ಅಡುಗೆ ಮಾಡೋದನ್ನೆಲ್ಲ ಊಟ ಮಾಡಿ ಆರ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ನಮ್ಗೆ ಮಾಡಲಿಕ್ಕೂ ಸುಲಭ. ಬೇಗ ಬೇಗ ಮಾಡಿ ಮುಗಿಸ್ಬೋದು ಅಡುಗೆ. ಇದು ನೋಡಿ ಈಗ ಎಲ್ಲ ಹುರಿತು, ಇದು ಕೆಂಪಗಾಗ್ತಾ ಬಂತು. ಇದನ್ನು ಇನ್ನು ಉಪ್ಪು ಹಾಕಿ ಸ್ವಲ್ಪ ಜಜ್ಜಬೇಕು.
ಇದು ಮೆಣಸು ಯಾವುದು? ಇದು ಸಣ್ಣ ಮೆಣಸು ಅಲ್ವಾ? ಇದು
ಇದು ಇದು ನಮ್ಮ ಹಳ್ಳಿ ಕಡೆಗೆ ಮೇಲ್ಮಖದ ಮೆಣಸು ಅಂತ ಹೇಳ್ತಾರೆ. ಇದು ತುಂಬ ಖಾರ. ನಮ್ಮನೇಲಿ ಹೇಳ್ತಾರಲ್ಲ, ಸಣ್ಣ ಮೆಣಸಿದ್ದಾಗಿದ್ದಾರೆ ಅಂತ ಯಾರಾದರೂ ಜೋರಾಗಿದ್ರೆ, ಇದು ಹಾಗೆ ಖಾರ ಜೋರು ಇದು ತುಂಬ. ನಿಮಗೆ
ನೋಡೋದಕ್ಕೆ ಚಿಕ್ಕದಾಗಿದ್ರು ಖಾರ ಜೋರಿರುತ್ತೆ ಇದು.
ಹ್ಮ್ ನಿಮಗೆ ಇದು ಸಿಕ್ಕದಿದ್ರೆ ಪೇಟೆಯಲ್ಲಿ ಸಿಗುತ್ತಲ್ಲ ಹಸಿ ಮೆಣಸು, ಅದನ್ನು ಹಾಕ್ಬೋದು. ಈಗ ನಾನು ಅದು ಆಯ್ತು, ಈಗಿದು ಅದು ಆರಿಸ್ತೇನೆ.
ಸ್ವಲ್ಪ ತಣ್ಣಗಾಗ್ಬೇಕಾ?
ಹ್ಮ್ ಸ್ವಲ್ಪ ತಣ್ಣಗಾದ್ಮೇಲೆ ಇದು ನೋಡಿ, ಇದು ಮುಂಚೆ ನಮ್ಮ ಹಳೆ ಕಾಲದಲ್ಲಿ ನಮ್ಮ ಮುತ್ತಜ್ಜನ ಕಾಲದಿಂದ ಇರೋದು.
ಏನಿದು?
ಇದು ಮರದ ಮರಿಗೆ, ಕಟ್ಟಿಗೆ. ಇದು ಮರದ ಮರಿಗೆ ಅಂದರೆ ಇದು ಕಟ್ಟಿಗೆ, ಇದು ಇದು ಕಟ್ಟಿಗೆಯಿಂದ ಮಾಡೋದು.
ಓ ಹ್ಮ್
ಇದರಲ್ಲಿ ಮಾಡಿದ್ರೆ ಇದ್ರ ಟೇಸ್ಟೇ ಬೇರೆ.
ಅದಕ್ಕೆ marige gojju ಅಂತ ಹೇಳೋದು ಇದು ಅಲ್ವಾ?
ಹಾ, ಹೌದು, ಅದಕ್ಕೆ ಇದನ್ನ marige gojju ಅಂತ ಹೇಳೋದು. ಯಾರಾದರೂ ಬಂದರೆ, ಈಗ ಅವಾಗೆಲ್ಲ ನಾವು ಸಿಟಿ ಮೇಲೆ ಅವ್ರು ಬಂದರೆ ಇದನ್ನ ಮಾಡಿದ್ರಿ, ಇದು ಏನು ಮಾಡಿದ್ದೀರಿ, ಹೇಗೆ ಮಾಡಿದ್ದೀರಿ ಹೇಳಿ ನಮಗೆ ಪ್ರಶ್ನೆ ಮಾಡೋರು. ತುಂಬ ಚೆನ್ನಾಗಿ ಆಗ್ತಿದೆಯಲ್ಲ ಅಂತ, ತುಂಬ ರುಚಿ ಆಗ್ತಿದೆ. ನಿಮಗೆ ನೀವು ಎಷ್ಟು ಮಾಡ್ತೀರಿ ಅದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಇದಕ್ಕೆ ಹಾಕ್ಕೊಂಡು ಬಿಡಬೇಕು. ಹಾಕ್ಕೊಂಡು ಹಾಂ ಹೀಗೆ ಅರಿಬೇಕು.
ಅರಿಬೇಕದು
ಮುಂಚೆಲ್ಲ ಇದು ಸೌಟಲ್ಲೇ ಅರಿತಿದ್ರು. ಅವಾಗೆಲ್ಲ ಇಂಡಾಲಿಯಂ ಸೌಟ್ ಇರ್ತಿತ್ತು, ಈಗಿನಾಗೆ ಸ್ಟೀಲಲ್ಲ, ಅದರಲ್ಲಿ ಚೆನ್ನಾಗಿ ಅರಿಲಿಕ್ಕೆ ಬರ್ತಿತ್ತು.
ಅಥವಾ ಮರದ ಸೌಟೆ ಆದ್ರೂ ಉಪಯೋಗಿಸ್ಕೊಳ್ಬೋದು.
ಹಾಂ, ಮರದ ಸೌಟೆ ಆದರೂ ಉಪಯೋಗಿಸ್ಬೋದು. ಇದು ನೋಡಿ ಎಲ್ಲ ಹೀಗೆ ಹಾಕ್ಕೊಳ್ಬೇಕು. ಅರಿವಾಗಲೇ ಪರಿಮಳ ಘಮ್ಗುಡ್ತಿದೆ ಇದು.
ಹೌದು, ತುಂಬಾ ಚೆನ್ನಾಗಿ ಪರಿಮಳ ಬರ್ತಾ ಇದೆ marige gojju.
ಹ್ಞೂ, ಅರಿವಾಗಲೇ ಇದ್ರ marige gojju ಊಟ ಮಾಡಿ ನೋಡಿ, ನೀವು ಕಾಮೆಂಟ್ ಮಾಡಿ ಇದಕ್ಕೆಲ್ಲ ಕಾಮೆಂಟ್ ಹೇಗಾಗ್ತಿದೆ ಅಂತ. ಇದು ನೋಡಿ, ಆ marige gojju ಮಾಡೋದು ಮರಿಗೆ ತೋರಿಸಿದ್ನಲ್ಲ, ಇದು ಸಾಂಬಾರ್ ಬಟ್ಲು ಅಂತ ಹೇಳ್ತೇವೆ ನಾವು. ಸಾಂಬಾರ್ ದಿನಸಿ ಎಲ್ಲ ಇಟ್ಕೊಳ್ಳಿಕ್ಕೆ ಹಳೆ ಕಾಲದಲ್ಲಿ ಮನೆಯಲ್ಲೇ ಮಾಡ್ತಿದ್ರು ಇದನ್ನ. ನಮ್ಮ ಮುತ್ತಜ್ಜ ಅಜ್ಜಂದಿರೆಲ್ಲ ಅವರೇ ಮಾಡೋದು. ಇದು ನೋಡಿ ಹೇಗೆ ಮಾಡಿದ್ದಾರೆ ಅಂತ. ಇದರಲ್ಲಿ ನೀವೆಲ್ಲ ಸಾಂಬಾರದ ಇದು ಹಾಕಿಟ್ಕೊಳ್ಬಹುದು. ಮತ್ತು ಮುಚ್ಚಳ ಬೇರೆ ಹುಡುಕ್ಬೇಕೊಳ್ಳಿಲ್ಲ ಆವಾಗಾದ್ರೂ. ಹೀಗೆ ಮಾಡಿ ಮುಚ್ಚಿಟ್ಬಿಟ್ರೆ ಆಯ್ತು ನೋಡಿ.
ನೋಡಿ, ತಿರುಗಿಸ್ಬಿಟ್ರೆ ಕ್ಲೋಸ್ ಆಗತ್ತೆ.
ಇದು ಹಿಡ್ಕೊಳ್ಳಿಕ್ಕೂ ಹೀಗೆ ಮಾಡಿರ್ತಾರೆ.
ಎಷ್ಟು ಚೆನ್ನಾಗಿ, ತುಂಬಾ ಚೆನ್ನಾಗಿದೆ ನೋಡಿ.
ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ ಹಳೆ ಕಾಲದಲ್ಲಿ ಇದು ಇದ್ದಿದ್ದು. ಇದು ನೋಡಿ ಇದು ಹೇಗಿದೆ.
ಸಾಂಬಾರ್ ಬಟ್ಲು ನಾವು ಜೀರಿಗೆ, ಉದ್ದಿನ ಬೇಳೆ ಎಲ್ಲ ಹಾಕಿಟ್ಕೋತೀವಿ ಅಲ್ವಾ. ನಾವೆಲ್ಲ ಈಗ ಸ್ಟೀಲು, ಇಂಡಾಲಿಯಮ್ಮು, ಪ್ಲಾಸ್ಟಿಕ್ಕು ಎಲ್ಲ ಉಪಯೋಗಿಸ್ತೀವಿ. ಬಟ್ ನೋಡಿ ಇಷ್ಟು ಹಳೇ ಕಾಲದ್ದು ಇದರಲ್ಲಿ
ಮತ್ತೆ ಮತ್ತೆ ಇದರಲ್ಲಿ ಇಟ್ಕೊಂಡ್ರು ಏನು ಎಷ್ಟು ದಿವಸ ಇಟ್ಕೊಂಡ್ರು ಸಾಮಾನು ಹಾಳಾಗೋದಿಲ್ಲ ಆಗಿತ್ತು.
ಹಾಳಾಗೋದಿಲ್ಲ. ಹ್ಮ್
ಈಗ ಮುಚ್ಚಳ ಹಾಕಿ ಇಟ್ಟು ಬಿಟ್ಟರೆ ಆಯ್ತು ನೋಡಿ.
ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೇದಲ್ಲ ಇದು.
ಎಷ್ಟು ಚೆನ್ನ ಎಷ್ಟು ಚೆನ್ನಾಗಿರ್ತಿದೆ ನೋಡಿ. ಇದೆಲ್ಲ ಹಳೆ ಕಾಲದ ಇದು
ನೋಡಿ, ಈಗಿನ ಕಾಲದಲ್ಲಿ ಯಾರಿಗೂ ಜಾಸ್ತಿ ನೋಡೋದಕ್ಕೆ ಸಿಗಲ್ಲ. ಸೊ ಅದಕ್ಕೋಸ್ಕರ ಅವರು ತೋರಿಸ್ತಾ ಇದ್ದಾರೆ ನಿಮಗೆಲ್ಲ ಹೇಗಿತ್ತು ಹಳೆಯ ಕಾಲದಲ್ಲಿ ಈ ರೀತಿ ಪಾತ್ರೆಗಳೆಲ್ಲ ಹೇಳ್ಕೊಂಡು ಇವತ್ತೊಂದು ಸ್ವಲ್ಪ ನಿಮಗೆ ತೋರಿಸ್ಕೊಟ್ಟೆ.
ನೋಡಿ. ಈಗ ಎಲ್ಲ ಶೋಕ್ ಇಟ್ಬಿಡ್ತಾರೆ ಇದನ್ನಷ್ಟೇ, ಇದ್ರ ಮಾಡೋದಿಲ್ಲ, ಬಳಸೋದೇ ಇಲ್ಲ.
ಮತ್ತೆ ಎಲ್ಲೂ ಇರೋದು ಇಲ್ಲ ಈ ಥರ ಎಲ್ಲ, ತುಂಬ ಹಳೇ ಕಾಲದ್ದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ.
ಹ್ಞೂ,
ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.
ನೀವು ಎಷ್ಟು ಖಾರ ಬೇಕೋ ಎಷ್ಟು ಇದು ಬೇಕೋ ಅಷ್ಟು ಹಾಕ್ಕೊಳ್ಬೋದು.
ನೀವು ಈ ರೀತಿ ಮರಿಗೆ ಇಲ್ಲ ಅಂದರೆ ನಾವು ಮಿಕ್ಸರ್ನಲ್ಲಾದರೂ ಮಾಡ್ಬೋದು, ಬಟ್ ಈ ಥರ ಇದ್ದರೆ ತುಂಬ ಚೆನ್ನಾಗಾಗತ್ತೆ ಟೇಸ್ಟು. ತುಂಬ ಒಂಥರ ಮರಿಗೆಲ್ ಮಾಡಿದ್ದು, ಕಲ್ಲಲ್ಲಿ ಅರ್ದಿದ್ದು ಎಲ್ಲ ರುಚಿ ಗೊತ್ತಲ್ವಾ ನಿಮಗೆ, ಅದ್ರ ಟೇಸ್ಟ್ ಒಂಥರ ಬೇರೆನೇ ಇರುತ್ತೆ.
ಹ್ಞೂ, ಈಗ ಇದಿಷ್ಟು ಆಯ್ತಲ್ಲ.
ಹ್ಮ್
ಈಗ ಇದಕ್ಕೆ ನೀವು ಕೈಯಲ್ಲೂ ತೆಕ್ಕೊಳ್ಳಿ, ಏನೋ ಇದು ಮಾಡಿ. ಇದಕ್ಕೆ ಈಗ ಮೊಸರು ಹಾಕ್ಬಿಟ್ರೆ marige gojju ರೆಡಿ.
ಹ್ಮ್ ಹ್ಮ್ ಮತ್ತೇನಿಲ್ಲ ಹಾಕೋದು, ಉಪ್ಪು ಆಲ್ರೆಡಿ ಹಾಕಾಗಿದೆ.
ಮತ್ತೇನು ಹಾಕೋದು ಇಲ್ಲ ಇದ್ರ ಊಟ. ಹಾಂ, ಉಪ್ಪು ಹಾಕಾಗಿದೆ. ಕಡಿಮೆ ಬಿದ್ದರೂ ಮತ್ತೆ ಹಾಕ್ಕೊಳ್ಬೋದು ಉಪ್ಪ, ಏನಿಲ್ಲ ನೋಡಿ.
ಹಾ,
ಇದಕ್ಕೆ ಈಗ ಈ ಮೊಸರು ಹಾಕಿ
ಎಷ್ಟು ಮೊಸರು ಹಿಡಿತಿದೆ ಅಷ್ಟು ಮೊಸರು, ಸಪ್ಪೆ ಮೊಸರಲ್ವಾ?
ಹಾಂ, ಮೊಸರು ಹೌದು, ನಿಮ್ಗೆ ಎಷ್ಟು ಬೇಕು ಅಷ್ಟು, ಇದು ಎಷ್ಟು ಹಿಡಿತದೆ ಅಷ್ಟು ಹಾಕ್ಕೊಳ್ಬೋದು. ಇದು ನೋಡಿ ಕಲರ್ ಹೇಗೆ ಬಂತದು, ಹೇಗಾಯ್ತು ನೋಡಿ ಗೊಜ್ಜು.
ಮತ್ತು ಈಗಾಗಲೇ ನೋಡಿ ನಾನು ನಮ್ಮ ಅತ್ತೆಯವ್ರು ಮಾಡಿರುವಂತಹ ಟಾನಿಕ್ ಉಂಡೆ ಕೂಡ ಪೋಸ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾವುದೇ ಸೀಸನ್ ಇರಲಿ, ಆ ಸೀಸನ್ನಲ್ಲಿ ನೀವು ಇದನ್ನು ಒಂದು ತಿಂದ್ಬಿಟ್ಟು ಹೇಗೆ ಏನು ಹೇಳೋದನ್ನು ನಾನು ಅದರಲ್ಲಿ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳಿದ್ದೀನಿ, ಹೇಗೆ ಮಾಡಬೇಕು ಹೇಳೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಅತ್ತೆಯವರು ಎಲ್ಲ ಡೀಟೇಲಾಗಿ ಅದರಲ್ಲಿ ಹೇಳಿದ್ದಾರೆ. ಮತ್ತು ನಿಮಗೂ ಕೂಡ ಅದನ್ನು ಮಾಡಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಕೂಡ ಹಾಕಿರ್ತೀನಿ, ಖಂಡಿತ ಒಮ್ಮೆ ಟ್ರೈ ಮಾಡಿ. ಇನ್ನೊಂದು ಸ್ವಲ್ಪ ಮೊಸರು, ಅಂದರೆ ಖಾರ ಜಾಸ್ತಿ ಇತ್ತು ಅಂತಾದರೆ ಇನ್ನೊಂದು ಸ್ವಲ್ಪ ಮೊಸರನ್ನು ಸೇರಿಸ್ಕೊಂಡ್ರೆ ಆಯಿತು. ನಿಮ್ಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟನ್ನು ಮಾಡ್ಕೊಂಡ್ರೆ ಆಯಿತು.
ಹ್ಞೂ,
ನೋಡಿ ಇದು ಎಷ್ಟು ಸವದಿದೆ, ಎಷ್ಟು ಹಳೇ ಕಾಲದ್ದು ಮರಿಗೆ ಇದು,
ಇದು ನಮ್ಮ ಮುತ್ತಜ್ಜನ ಕಾಲದ ಮರಿಗೆ.
ಮುತ್ತಂಜ ಕಾಲದ ಮರಿಗೆ ನೋಡಿ ಫ್ರೆಂಡ್ಸ್, ಅಷ್ಟು ಹಳೇ ಕಾಲದ್ದು. ಇದರಲ್ಲಿ ಮಾಡಿದರೆ ರುಚಿನೇ ಬೇರೆ. ನೋಡ್ತಾ ಇದ್ದೀರಿ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಒಳ್ಳೆ ಘಮ್ ಗುಡಿತಾ ಇದೆ ನೋಡಿ.
ಈಗ ನೋಡಿ, ಈಗ ನೋಡಿ ಈಗ ಇವರಿಗೆ ಕೈ ಹಾಕ್ತಾ ಇದ್ದೇನೆ, ಟೇಸ್ಟ್ ಮಾಡಿ ಹೇಳ್ತಾರೆ ನೋಡಿ.
ಹ್ಮ್ ತುಂಬಾನೇ ಸಖತ್ತಾಗಿದೆ. ಬೆಳ್ಳುಳ್ಳಿ ಮತ್ತೆ ಕೊತ್ತಂಬರಿ ಇದು ಎಲ್ಲ ಹಾಕಿದೀವಲ್ಲ, ತುಂಬಾ ಚೆನ್ನಾಗಿದೆ, ಸಖತ್ ಟೇಸ್ಟಿಯಾಗಿದೆ. ಸೊ ನಮ್ಮ ಅತ್ತೆಯವರಿಗೆ ಒಂದು thanks ಹೇಳಿ ಇಷ್ಟು ಚೆನ್ನಾಗಿರುವಂತ ಒಂದು ಅಡುಗೆಯನ್ನ ಹೇಳ್ಕೊಟ್ಟಿದ್ದಕ್ಕೆ. ಹ್ಮ್ ಖಂಡಿತ ಮತ್ತೆ ನೀವು ಮಾಡಿ ನೋಡಿ, ಓಕೆನಾ?
ನೋಡಿ ನಿಮ್ಗೂ ಎಷ್ಟು ಎಷ್ಟು ಸುಸ್ತಾಗಿರ್ಲಿ ಏನಾಗಿರ್ಲಿ ಮನೇಲಿ ಒಂದು ಮೊಸರು ಬೆಳ್ಳುಳ್ಳಿ ಇಷ್ಟಿದ್ರೆ ಅಡುಗೆ ಮಾಡ್ಬೋದು.
ಇದ್ದು ಬಿಟ್ರೆ ನೋಡಿ ಒಂದು ಬೆಸ್ಟ್ marige gojju ರೆಡಿ ಆಯಿತು ಈಗ.
ಬಾಕಿದೊತ್ತಿ.
ಮತ್ತೆ ನೀವು ಖಂಡಿತ ಮಾಡಿ ನೋಡಿ. ಮರಿಗೆ ಇಲ್ಲ ಅಂದ್ರೂ ನೀವು ಮಿಕ್ಸಿನಲ್ಲಿ ಕೂಡ ಮಾಡ್ಕೊಳ್ಬೋದು. ಹೇಗಾಗಿತ್ತು ಹೇಳೋದನ್ನ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you for watching.